Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತೊಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ನಮ್ಮ ಪಕ್ಕದ ಮನೆಯಲ್ಲಿ ಕೆಲಸ ನಡೀತಾ ಇದೆ ಆ್ಯಂಡ್ ಮುಂದೆ ಮನೆಯೂ ಕೆಲಸ ನಡೀತಾ ಇದೆ. ಆ್ಯಂಡ್ ಮುಂದೆ ಮನೆ ಬೇರೆ ಯಾರೋ ಇದ್ದರು, ಖಾಲಿ ಮಾಡಿದ್ರು, ಇವಾಗ ಓನರೇ ಬರ್ತಾ ಇದ್ದಾರೆ. ಸೊ ಅಲ್ಲೂ ಕೆಲಸ, ಪಕ್ಕದ ಮನೆಯಲ್ಲೂ ಕೆಲಸ, ಎರಡು ಕಡೆ ಸ್ವಲ್ಪ ಗಜಿಬಿಜಿ ಸೌಂಡ್ಗಳಿದೆ. ಫುಲ್ಲು ಮನೆಯೆಲ್ಲ ಲಾಕ್ ಮಾಡಿದ್ದೀವಿ, ರೂಮೊಂದು ಆ್ಯಂಡ್ ಬಾಗ್ ಬಾಗಿಲು ಎಲ್ಲ ಲಾಕ್ ಮಾಡಿದ್ದೀವಿ. ಆ್ಯಂಡ್ ಮೊನ್ನೆ ವಿಡಿಯೋ ನೋಡಿ ಏನೋ ಒಂಥರ ಸಮಾಧಾನ ಆಯಿತು. ನಿಮ್ಮೆಲ್ಲರ ಕಮೆಂಟು ನನಗೆ ಮನಸ್ಸಿಗೆ ಸಮಾಧಾನ ಕೊಟ್ಟಿದೆ. ಆ್ಯಂಡ್ ನೀವು ತುಂಬ ಸ್ಟ್ರಾಂಗು, ಇಷ್ಟೊಂದು ಅಳ್ತೀರ ನೀವು, ನೀವು ಸ್ಟ್ರಾಂಗ್ ಅಂದ್ಕೊಂಡಿದ್ವಿ, ನೀವು ಅಳಬಾರ್ದು ಅಂದ್ಕೊಂಡು ತುಂಬ ಜನ ಮೆಸೇಜ್ನ ಮಾಡಿದ್ದೀರಾ. And thank you so much ಎಲ್ಲರಿಗೂ. ಆ್ಯಂಡ್ ಯಾವುದೇ ರೀ ಯಾವ ಯಾರೋ ಫ್ರೆಂಡ್ಸ್ಗಳಿಂದ ನಾನು ಬೆಳೆದಿಲ್ಲ, ನಿಮ್ಮೆಲ್ಲರ ಸಹಕಾರದಿಂದ ನಾನು ಬೆಳೆದಿರೋದು. ಆ್ಯಂಡ್ ನೀವಿಲ್ಲ ಅಂದಿದ್ರೆ ನಾನು ಈ ಸ್ಟೇಜಲ್ಲಿ ಇರ್ತಿರ್ಲಿಲ್ಲ, ಇಷ್ಟು ಬ್ಯುಸಿ ಆಗೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. So yeah, I am strong, ನಾನು ಅಳಬಾರ್ದು, ತಲೆ ಕೆಡಿಸ್ಕೊಳ್ಳಲ್ಲ. ಆ್ಯಂಡ್ ಇವರೇ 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 ಸಿಕ್ಕಾಪಟ್ಟೆ ಬೇಜಾರಾಗಿರೋ ರೀಸನ್ ಇಷ್ಟೇ.
ಏನು
ನಾನು ಬೆಂಗಳೂರಿಗೆ ಕರ್ತಿದ್ದೆ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಡೋಕ್ಕೆ ಅಂತ. ಅಟ್ಲೀಸ್ಟ್ ಬರಲಿಲ್ಲ ಅಂದಿದ್ರು ನನಗೆ ಬೇಜಾರಾಗ್ತಿರ್ಲಿಲ್ಲ. ಕೊನೆ ಮೂಮೆಂಟಲ್ಲಿ ಏನೂ ಹೇಳಲಿಲ್ಲ, ಸುಮ್ಮನೆ ಅವ್ರದ್ದೇನೋ ವಿಷಯಗಳು ಹೇಳ್ಕೊಂಡು ಜಸ್ಟ್ ಕಾಲ್ ಕಟ್ ಮಾಡಿದ್ರು, ಅದೇ ಬೇಜಾರಾಗಿದ್ದು. ಫಸ್ಟೇ ಬರಲ್ಲ ಅಂತ ಹೇಳಿದರೆ ನನಗೆ ಬೇಜಾರೇ ಆಗ್ತಿರ್ಲಿಲ್ಲ. ಆ್ಯಂಡ್ ಯಾರು ಮೋಸ ಮಾಡಿದ್ದು ಅಂತ ಕಮೆಂಟ್ ಮಾಡಿದ್ದೀರಾ. ಮೋಸ ಯಾಕೆ ಹೋಗಲಿ, ನಾನು ಮೊದಲೊಂಥರ ಇಲ್ಲ, ನಾನಿವಾಗ full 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 change ಆಗೋಗಿದ್ದೀನಿ, ಸಿಕ್ಕಾಪಟ್ಟೆ ಚೇಂಜಸ್ ಕಾಣ್ತಾ ಇದ್ದೀನಿ ನನ್ನಲ್ಲಿ ನಾನೇನೇ. ನಿಜನಾ ರೀ?
ಹೌದು, ಸೊ ಸಣ್ಣ ಒಂದು ಇದಷ್ಟೇ.
ಖುಷಿನ
ಸೊ ಅದರಿಂದ ತುಂಬ ಏನು ಇದು ಅಂತ ಇಲ್ಲ. ಸೊ ಅಂದರೆ ಲೈಫ್ ಹೆಂಗೆ ಹೋಗುತ್ತೋ ಹಂಗೆ ಹೋಗ್ಬೇಕಲ್ವಾ, ಜಸ್ಟ್ ಮೂವ್ ಆನ್ ಅಷ್ಟೆ.
ಅಂದರೆ ಇದರಿಂದ ನಾನು ಒಂದಿನ ಆಫೀಸಿಗೆ ರಜೆ ಹಾಕ್ಸಿದ್ನಲ್ಲ ಅಂತ ಬೇಜಾರಿದೆ. ಇನ್ನು ಮುಂದೆ ನಮ್ಮ ಮಮ್ಮಿಗೇನೆ ವಿಡಿಯೋ ಹೆಂಗೆ ಮಾಡೋದು ಅಂತ ಟ್ರೈನ್ ಮಾಡ್ಕೊಡ್ತೀನಿ, ಹಿಂಗೆ ಹಿಂಗೆ ಮಾಡಬೇಕು ಅಂತ. ನಮ್ಮ ಮಮ್ಮಿಗೆ ಒಂದು ಟೂ ಡೇಸ್ ಟ್ರೈನ್ ಕೊಟ್ಟರೆ ಅವ್ರು ಕಲ್ತ್ಕೊಳ್ತಾರೆ. ಸೊ ಅವ್ರನ್ನ ಇನ್ಮೇಲೆ ಕರ್ಕೊಂಡು ಹೋಗೋಣ ಅಂತ. ಇನ್ನು ಮುಂದೆ ನಾನು ವ್ಲಾಗಲ್ಲಿ ಹೆಂಗೆ ಅಂದರೆ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಇರ್ತೀವಿ ಆ್ಯಂಡು ಯಾವುದೇ ರೀತಿ ಫ್ರೆಂಡ್ಸ್ಗಳ ನೇಮ್ನ ಹೈಲೈಟ್ ಮಾಡೋಕ್ಕೆ ಹೋಗಲ್ಲ. ಈಗ ಒಬ್ರದ್ದು ಹೇಳಿ ಒಬ್ರದ್ದು ಬಿಟ್ಟರು ಸೊ ಯಾರು ಅಂತ ಇದಾಗುತ್ತೆ, ಅವ್ರ ನೇಮ್ ಹೇಳೋಕ್ಕೂ ನಂಗೆ ಇಷ್ಟ ಇಲ್ಲ. ಸೊ ಯಾರು ಹೆಂಗೆ ಇದನ್ನು ನಾರ್ಮಲಾಗಿ ಕಾಲಲ್ಲಿ ಮಾತಾಡ್ತೀವಿ ಆ್ಯಂಡ್ ಅಷ್ಟೇ, ಬಾಯ್ ಬಾಯ್ ಅನ್ನಂಗೆ ಇರ್ತೀವಿ. ಜಾಸ್ತಿ ಯಾರನ್ನೂ ಮನೆಗೂ ಕರೆಯಲ್ಲ. ಇವಾಗ ನೀವೇ ನೋಡ್ತಾ ಇದ್ದೀರಾ ಚೇಂಜಸ್ಸು. ನಮ್ಮ ಮನೆಗೆ ಯಾರನ್ನೂ ನಾನು ಜಾಸ್ತಿ ಕರೀತಾ ಇಲ್ಲ, ಸುಮ್ಮನೆ ಏನಕ್ಕೆ ಇದೆಲ್ಲ ಅಂದ್ಬಿಟ್ಟು. ಅದೇ ಜಾಸ್ತಿ ಯಾರ್ದು ನೇಮ್ ಹೈಲೈಟ್ ಮಾಡೋಕ್ಕೆ ಹೋಗಲ್ಲ, ಹೇಳೋಕ್ಕೆ ಹೋಗಲ್ಲ. ನಾವಾಯಿತು, ನಮ್ಮ ಕೆಲಸಗಳಾಯಿತು, ನಾವು ದುಡಿದ್ರೆ ಗೈಸ್ ಎಲ್ಲ. ನೀವು ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇರ್ತಾರೆ ನೋಡಿ, ಅವ್ರ ಹತ್ರ ಹೋಗಿ ಜಸ್ಟ್ ಒಂದು ಸಣ್ಣ ಹೆಲ್ಪ್ ಕೇಳಿ. ನೀವು ತುಂಬ ಮಾಡಿರ್ತೀರ, ಅದು ಸೆಕೆಂಡ್ರಿ, ಜಸ್ಟ್ ಒಂದೇ ಒಂದು ಸಣ್ಣ ಹೆಲ್ಪ್ ಕೇಳಿ, ಅವ್ರ ಬಂಡವಾಳ ಅಲ್ಲೇ ಗೊತ್ತಾಗುತ್ತೆ. ಸೊ ಇನ್ಮೇಲೆ ನಾನು ಅಂದ್ಕೊಳ್ತಾ ಇದ್ದೀನಿ, ಎಲ್ಲ ಫ್ರೆಂಡ್ಸ್ಗಳ ಹತ್ರನೂ ಒಂದು ಸಣ್ಣ ಪುಟ್ಟ ಸಹಾಯ ಕೇಳಿ ಅವ್ರ ಬಂಡವಾಳಗಳನ್ನ ತಿಳ್ಕೋಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ನೋಡೋಣ, ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತಲ್ಲ. ಸಣ್ಣ ಪುಟ್ಟ ಹಿಂಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಸಣ್ಣ ಪುಟ್ಟ ಸಹಾಯ ಕೇಳ್ತೀನಿ, ಆಗ ಅವ್ರ ಬಂಡವಾಳಗಳು ಗೊತ್ತಾಗುತ್ತೆ.
So yeah, thank you so much. ನಿಮ್ಮಿಂದ ನಾನು ಬೆಳೀತಾ ಇರೋದು, ನನ್ನ ಫ್ರೆಂಡ್ಸ್ಗಳಿಂದ ಅಲ್ಲ ನಾನು ಬೆಳೀತಾ ಇರೋದು, ಅಷ್ಟು ಹೇಳೋಕೆ ಇಷ್ಟಪಡ್ತೀನಿ. ಸೊ ಇವಾಗ ಟಿಫನ್ ತಿನ್ನಬೇಕು ನಾನು. ಪ್ರಮೋದ್ ಅವ್ರು ನಾನು ಬಿಟ್ಬಿಟ್ಟು ಅವಾಗಲೇ ಟಿಫನ್ ತಿಂದ್ಬಿಟ್ಟಿದ್ದಾರೆ ಗೈಸ್. ನಾನು ವರ್ಕ್ ಮಾಡ್ತಾ ಇದ್ದೆ
ಯಾರು ಹನ್ನೆರಡು ಗಂಟೆ ತನಕ ಟಿಫನ್ ಮಾಡ್ತಾರೆ?
ಗೈಸ್, ನಾನು ವರ್ಕ್ ಮಾಡ್ತಾನೆ, ಸುಳ್ಳು ಹೇಳ್ಬೇಡ, ನಾನು ವರ್ಕ್ ಮಾಡ್ತಿದ್ದೆ.
ಹನ್ನೆರಡು ವರ್ಕ್ ಮಾಡ್ತಿದ್ದೆ ಹಂಗೆ ಅದನ್ನು ಮಾಡ್ಬೇಕು, ಎರಡು ಬ್ಯಾಲೆನ್ಸ್ ಮಾಡ್ಬೇಕಲ್ವಾ? ವರ್ಕ್ ಮಾಡ್ತಿದ್ದೆ ಅಂತ ಇವಾಗ ಆರೋಗ್ಯ ಕೆಡ್ಸ್ಕೊಂಡ್ಬಿಟ್ರೆ ವರ್ಕ್ ಆಗತ್ತಾ?
ನಾನು ಬೆಳಗ್ಗೆ ಎಂಟು ಗಂಟೆಗೆ ಎದ್ದು ವರ್ಕ್ ಮಾಡಿ ಟ್ವೆಲ್ವ್ ಓ ಕ್ಲಾಕಿಗೆ ಮುಗ್ದಿದ್ದೆ ನನ್ನ ವರ್ಕು.
ಹ್ಮ್
ಸೊ ಇವಾಗ ಟಿಫನ್ ಮಾಡ್ತಾ ಇದ್ದೀನಿ. ಏನು ಟಿಫನ್ ಅಂತ ತೋರಿಸ್ತೀನಿ.
ಹಾಫ್ ಡೇ ಮುಗ್ದೆ ಹೋಗ್ಬಿಟ್ಟಿದೆ ಟ್ವೆಲ್ ಓ ಕ್ಲಾಕ್ ಅಂದ್ರೆ. ಈಗ ಟಿಫನ್ ಮಾಡಿದ್ರೆ
ಇವತ್ತು ಪ್ರಮೋದ್ ಅವ್ರ ಮನೆಯಲ್ಲಿ ಏನಕ್ಕಿದ್ದಾರೆ ಅಂದರೆ, ಇವತ್ತು ಕಾರ್ಮಿಕರ ದಿನಾಚರಣೆ ಅಲ್ವಾ. ಸೊ ಇವತ್ತು ಹಾಲಿಡೇ ಇದೆ ಪಾಪ, ನಿನ್ನೆನೂ ರಜಾ, ಇವತ್ತು ರಜಾ, ನಾಳೆಯಿಂದ ಆಫೀಸ್ ನಾರ್ಮಲಾಗಿ ಹೋಗ್ತಾರೆ. ಆ್ಯಂಡ್ ಅಪ್ಪು ಬರ್ಡೇ ದಿನ ಇನ್ನೊಂದು ದಿನ ರಜಾ ಹಾಕ್ಬೇಕು ಅವ್ರ ಪಾಪ.
ನಾನು ಹಾಫ್ ಡೇ ಆಗ್ತೀನಿ ಅಷ್ಟೇ ಅವತ್ತು.
ಬೆಳಗ್ಗೆ ಹೋಗಿ ಮಧ್ಯಾಹ್ನ ಬರ್ತೀಯಾ? ಅಡುಗೆ ಯಾರು ಬಾಯಿಗೆ ಬತ್ತೈತೆ. ಸರಿ, ಅಡುಗೆ ಅಷ್ಟೊಂದೆಲ್ಲ ಮಾಡೋಕ್ಕೆ ಬರಲ್ಲ ಗೈಸ್ ನನಗೆ.
ನೀನ್ ಇದೆಯಲ್ಲ ಮಾಡು, ನೀನು ನಿಮ್ಮಮ್ಮ ಎಲ್ಲ ಸೇರ್ಕೊಂಡು ಮಾಡಿ.
ನೋಡೋಣ, ನಮ್ಮ ಅಗ್ದಿರೆಲ್ಲ ಬಂದರೆ ನಾವೇ ಮಾಡ್ತೀವಿ. ಸೊ ಅವ್ರು ಅವತ್ತು ರಜಾ ಹಾಕಲ್ಲ, ಈಗ ನನ್ನಿಂದ ಒಂದಿನ ರಜಾ ಕೊಟ್ಟಿದ್ದಾರೆ. ಸೊಪ್ಪು ಬೇಡ ದಿನನೂ ಫುಲ್ ರಜಾ ಹಾಕೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ ಗೈಸ್. ಅಷ್ಟೆ, ಲೈಫು ಪಾಠ ಕಲಿಸ್ತಾ ಇರುತ್ತೆ, ನಾವು ಕಲಿತಾ ಇರ್ಬೇಕಷ್ಟೇ. ಇವತ್ತಿನ ನಮ್ಮನೆ ಟಿಫನ್ ದೋಸೆ ಎರಡು ಹಾಕವ್ರೆ ಗೈಸ್, ನೋಡಿ ತಗೋ ನಿನ್ನ ದೋಸೆ.
ನನ್ನ ಟಿಫನ್ನೇ ಆಯಿತು, ತಗೋ ನಿನ್ ದೋಸೆನ.
ನಾನು ನಿಜ ಹೇಳ್ತೀನಲ್ಲ, ಇದೆ ಗೈಸ್, ಇದೆ ನನ್ನ ದೋಸೆ ಆ್ಯಂಡ್ ಟೊಮೆಟೊ ಚಟ್ನಿ ಪ್ರಮೋದ್ ಅವರೇ ಮಾಡಿರೋದು ಗೈಸ್. ಇವತ್ತು ನಾನು ಬ್ಯುಸಿ ಇದ್ದೆ ಅಂತ ಪಾಪ ಹೆಲ್ಪ್ ಮಾಡವ್ರೆ. ಇವಾಗ ತಿನ್ಕೊಂಡು ಹೊರಗಡೆ ಹೋಗ್ಬೇಕು. ಇದೇನು ಗೈಸ್ ಹಿಂಗೈತೆ ನೋಡಿ, ನಂಗೊಂಥರ ಆಗ್ತಾಯಿದೆ ತಿನ್ನೋಕ್ಕೆ. ತಲೆ ಚಚ್ಕೋತಾರೆ ನೋಡಿ ಗೈಸ್, ಚಚ್ಕೊ ಚಿರಿ ಅದು ಹೆಂಗೆ ಚಚ್ಕೋತಿ ಚಚ್ಚು. ನಾನು ಎದೆ ಮೇಲೆ
ಏ ಇದ್ಯಾಕೆ ತಿನ್ನು ಫಸ್ಟು. ಅವಾಗ ಹನ್ನೆರಡು ಗಂಟೆ ಆಯ್ತು, ಇನ್ನೂ ಒನ್ ಒನ್ ಅವರ್ ಹಂಗೆ ಮಾಡ್ತಿರ್ತೀನಿ. ತಿನ್ನು, ಚ ಬಿಸಿಲು ಚೆನ್ನಾಯ್ತು, ನೀನು ತಣ್ಣಗಾದ್ಮೇಲೆ ತಿಂದರೆ
ನಮ್ಮನೆ ಬಟ್ಟೆಗಳು ನೋಡಿ ಒಗ್ದು ಒಗ್ದು. ಎಸ್, ಟಿಫನ್ ಎಲ್ಲ ಆಯಿತು. ಇವಾಗ ಪ್ರಮೋದ್ ಅವರು ಹೇರ್ ಕಟ್ ಮಾಡ್ಸೋಕ್ಕೆ ಅಂದ್ಬಿಟ್ಟು ಹೋಗ್ತಾ ಇದ್ದಾರೆ. ನಮ್ಮ ಮನೇಲಿ ನಮ್ಮ ಮಾವ ಬೇರೆ ಇಲ್ಲ, ಸಿಟಿಗೆ ಹೋದರು, ಏನೋ ಕೆಲಸ ಇದೆ ಅಂದ್ಬಿಟ್ಟು ಸಿಟಿಗೆ ಹೋಗಿದ್ದಾರೆ. ಅವರು ಬರ್ತಾರೆ ಇನ್ನೊಂದು ಸ್ವಲ್ಪ ಹೊತ್ತು. ಸೊ ಅದಕ್ಕೆ ಬೇಜಾರಾಗುತ್ತೆ ಅಂದ್ಬಿಟ್ಟು ನನ್ನ ಕರ್ಕೊಂಡು ಹೋಗ್ತಾರೆ ಗೈಸ್. ನಾನು ಮಾಡಿಸ್ಬೇಡ ಅಂದೆ, ಅವರು ಆಯಿತು ನಿನ್ನ ಕರ್ಕೊಂಡು ಹೋಗ್ತೀನಿ ಅಂದರು. ಆ್ಯಂಡ್ ಇವಾಗ ಒಂದು ಶೂಟ್ ಬಂತು, ಮಧ್ಯಾಹ್ನ ಮೂರು ಗಂಟೆಗೆ ಹೋಗಬೇಕು ಸ್ಪಾಟ್ಗೆ. ಅದಕ್ಕೆ ನಾನು ಇವಾಗ ಆಯಿಲ್ ಮಸಾಜ್ ಮಾಡ್ಕೊಬಿಟ್ಟಿದ್ದೀನಿ. ಹೇರ್ ವಾಶ್ ಮಾಡಬೇಕಲ್ಲ ಅಲ್ವಾ, ಹೇರ್ ವಾಶ್ ಮಾಡಬೇಕಲ್ವ ಅದಕ್ಕೇ. ಸೊ ಯಾ ಫಸ್ಟು ಪ್ರಮೋದ್ ಅವ್ರು ಹೇರ್ ಕಟ್ ಮಾಡಿಸ್ಕೊಂಬಿಡ್ತಾರೆ, ಬನ್ನಿ ನೋಡೋಣ. ಆ್ಯಂಡ್ ಗೈಸ್ ಏನು ಗೊತ್ತಾ, ನಮ್ಮ ಅಕ್ಕಂಗೆ ಕಾಲ್ ಮಾಡಿದ್ನಾ ಅಪ್ಪು ಬರ್ಡೇಗೆ ಬಾರೆ ಅಂತ. ಆಮೇಲೆ ದೊಡಮ್ಮ ಏನೋ ಅಂದರು, ಅದೇನೋ ಅಂದ್ರಲ್ಲ ದೊಡಮ್ಮ ಮಮ್ಮಿ, ಅದೇನೋ ದೇವ್ರದ್ದು ಮೆರವಣಿಗೆ ಏನೋ ಬರುತ್ತೆ, ನಾನು ಬರೋಕ್ಕಾಗಲ್ಲ ಅಂತ ಅಂದರು.
ಅದಕ್ಕೆ ಬರುತ್ತೆ.
ಆಯಿತು ದೊಡಮ್ಮ ಸಂಜೆ ಮೇಲೆ ಬನ್ನಿ ಅಂದೆ. ಅದಕ್ಕೆ ನೋಡಬೇಕು ಏನು ಮಾಡ್ತಾರೋ ಗೊತ್ತಿಲ್ಲ.
ಯಪ್ಪ ಏನು ಸೌಂಡು. ಅದಕ್ಕೆ ನಮ್ಮ ನಯನಕ್ಕಂಗೆ ಹೇಳ್ದೆ, ಅವಳು ಸರಿ ಆಯಿತು ಬರ್ತೀನಿ ಅಂದ್ಲು. ಅದಕ್ಕೆ ನಾಳೆ ಹೋಗಿ ನಮ್ಮ ನಯನಕ್ಕನ ಮಕ್ಕಳನ್ನ ಕರ್ಕೊಂಬರ್ತೀನಿ. ನಮ್ಮ ಮಮ್ಮಿ ಕಾಲ್ ಮಾಡಿಬಿಟ್ಟು ಅಪ್ಪುನ ನೀವೇ ಕರ್ಕೊಂಬನ್ನಿ ಅಂತೀನಿ. ನಾನು ಅಪ್ಪು ಕರ್ಕೊಬರಕ್ಕೆ ಹೋಗೋಣ ಅಂದ್ಕೊಂಡೆ. ಸೊ ಇವಳೇ ಬರ್ತೀನಿ ಅಲ್ಲೆಲ್ಲ ಫುಲ್ ಖುಷಿ ಆಗೋದೆ ನಾನಂತೂ ಅವಳು ಬರ್ತೀನಿ ಅಂದ ತಕ್ಷಣ. ಏನೋ ಒಂಥರ ನಂಗೆ ಇಷ್ಟ ನಮ್ಮ ಸೋನು ಇವರೆಲ್ಲ ಅಂದರೆ ಒಂಥರ ನಮ್ಮ ಮಮ್ಮಿ ಫ್ಯಾಮಿಲಿ ಅಂದ್ರೆ ನಮ್ಗೆ ಇಷ್ಟ. ಸೊ ಅದಕ್ಕೆ ನಾಳೆ ಹೋಗ್ಬಿಟ್ಟು ನಾವು ಅಕ್ಕನ ಕರ್ಕೊಂಡು ಬರ್ತೀನಿ ಗೈಸ್. ನಮ್ಮ ಮಾಮ ಯಾಕೋ ಕಾಲ್ ರಿಸೀವ್ ಮಾಡ್ತಾಯಿಲ್ಲ, ಸೊ ಅವ್ರಿಗೆ ನೈಟ್ ಮೇಲೆ ಮಾಡ್ತೀನಿ ಗೈಸ್. ನನಗೆ ಎಲ್ಲೋದ್ರೂ ಈ ಬಾಟ್ಲು ನನಗೆ ಎರಡನೇ ಮಗು ಥರ ಸೊಂಟದಲ್ಲಿರಬೇಕು ಗೈಸ್.
ಸುಡ್ತಾ ಇದೆ.
ಹಿಂಗೆ ಈ ಥರ ಕಂಕ್ಳಲ್ಲಿ ಇಟ್ಕೊಂಡು ಹೋಗ್ತೀನಿ ಗೈಸ್, ಯಾಕಂದರೆ ನಾನು ಸಿಕ್ಕಾಪಟ್ಟೆ ನೀರು ಕುಡಿತೀನಿ. ಸೊ ಅದಕ್ಕೋಸ್ಕರ ಇವಾಗ ಹೊರಗಡೆ ಹೋಗ್ತಾ ಇದ್ವಿ. ಸ್ವಲ್ಪ ಏನಾದರೂ ತಿನ್ಕೊಂಡು ಬಂದು ಆಮೇಲೆ ಲಿಖಿತಣ್ಣ ಅಂತ ಇದ್ದಾರೆ ಆಫೀಸಲ್ಲಿ, ಅವ್ರದ್ದು ಮದುವೆ ಇವತ್ತು, ಅಲ್ಲಿಗೆ ಹೋಗಬೇಕು. ಬೆಳಗ್ಗೆ ಹೋಗೋಕ್ಕಾಗಲ್ಲ, ನಾನು ಊರಿಗೆ ಹೋಗ್ತೀನಲ್ವ, ಅದಕ್ಕೆ ಅವ್ರ ಮದುವೆಗೆ ನಾನು ಇವಾಗಲೇ ಬರ್ತಾಯಿದ್ದೀನಿ. ಅವ್ರು ಬೆಳಗ್ಗೆನೂ ಬರೋಕ್ಕೆ ಹೇಳಿದ್ರು, ರಾತ್ರಿನೂ ಬರೋಕ್ಕೆ ಹೇಳಿದರು, ಬಟ್ ಆಗ್ತಾಯಿಲ್ಲ. ಸೊ ಅವ್ರದ್ದು ಕರ್ನರೆಗೆ ಹಾಸನ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಮದುವೆ ಮಾತ್ರ ಇಲ್ಲೇ ಮೈಸೂರಲ್ಲಿ, ಕರ್ನರೆ ಹಾಸನಲ್ಲಿದೆ. ಸಂಡೇ ಹಾಸನ್, ಅಯ್ಯೋ ರೀ ಸಂಡೇ ಹಾಸನ್ಗೆ ಹೋಗ್ಬೇಕು,
ಹ್ಮ್
ಏನು ಪ್ಲ್ಯಾನ್ ಇಟ್ಕೊಳ್ಳೋಂಗಿಲ್ಲ ಹಂಗಾರೆ.
ಸ್ಯಾಟರ್ಡೆ ತಾನೆ.
ಅದಕ್ಕೆಲ್ಲ ತಲೆಗೆಲ್ಲ ಸ್ನಾನ ಮಾಡ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೋ ಗೊತ್ತಿಲ್ಲ ಗೈಸ್, ನನಗಂತೂ ತಲೆ ಚಿಟ್ಟಿ ಹಿಡಿತಾ ಇದೆ. ಬನ್ರಿ, ಹೊಟ್ಟೆ ಹಸಿತೈತೆ. ಎಸ್, ನಾವು ಹೋಟೆಲಿಗೆ ಬಂದ್ವಿ ಊಟ ಮಾಡೋಣ ಅಂತ. ಒಂದೇ ಒಂದು ಊಟ ತೊಗೊಂಡ್ವಿ, ಯಾಕಂದರೆ ವೇಸ್ಟ್ ಮಾಡ್ತೀವಿ ಅಂದ್ಬಿಟ್ಟು. ಆಮೇಲೆ ಪ್ರಮೋದ್ ಅವ್ರಿಗೆ ಕಾಲ್ ಬರುತ್ತೆ ಒಂದು, ಅವ್ರ ಫ್ರೆಂಡ್ ಅವ್ರ ಅಮ್ಮ ತೀರೋಗಿದ್ದಾರೆ ಅಂತ. ನಾನು ಶೂಟ್ಗೆ ಹೋಗೋಕ್ಕೆ ಅಂತ ರೆಡಿ ಆಗಿದ್ದೆ. ಸೊ ಅಷ್ಟರಲ್ಲಿ ಇದು ಬಂತಲ್ಲ ಅಂದ್ಬಿಟ್ಟು ನಾನು ಫೈನಲಿ ಬೇಡ, ಶೂಟ್ನ ನಾಳೆ ಇಟ್ಕೊಳ್ಳೋಣ ಅಂದ್ಬಿಟ್ಟು ಕ್ಯಾನ್ಸಲ್ಲೇ ಮಾಡಿದೆ. ವಿಷಯ ಗೊತ್ತಾದಮೇಲೆ ಹೋಗಲೇಬೇಕಲ್ವ ಗೈಸ್, ಹೆಂಗೆ ಹೋಗದೆ ಇರೋಕ್ಕಾಗುತ್ತೆ. ಲಾಸ್ಟ್ ಇಯರು ನಮಗೆ ಅವರು ಅವ್ರ ಕೈಯಾರೆ ನಮ್ಗೆ ಊಟ ಎಲ್ಲ ಬಡಿಸಿದ್ರು, ಅವ್ರ ಕೈಯಲ್ಲಿ ಊಟ ಎಲ್ಲ ಮಾಡಿದ್ದೆ. ಆ್ಯಂಡ್ ನಾನು ಪ್ಯಾಂಟು ಮತ್ತು ಟಾಪಲ್ಲಿ ಇದ್ನಲ್ಲ, ಸೊ ಸಾವಿಗೆ ಆ ಥರ ಎಲ್ಲ ಹೋದರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಒಂದು ಚೂಡಿದಾರ್ ಮತ್ತು ಲೆಗಿನ್ಸು ಮತ್ತು ಒಂದು ವೇಲ್ ಹಾಕ್ಕೊಂಡು ಹೊರಟೆ. ಲೊಕೇಶನ್ನ ಶೇರ್ ಮಾಡಿದರು ಅವ್ರ ಫ್ರೆಂಡ್ಸು. ಸೊ ಹೋಗ್ತಾ ಇದ್ವಿ. ಅವಣ್ಣ ಏನು ಕಾಲ್ ಮಾಡಿರಲಿಲ್ಲ, ಪಾಪ ಅವ್ರದ್ದೇ ನೋವಲ್ಲಿ ಅವ್ರು ಇರ್ತಾರಲ್ವ. ಸೊ ಅಲ್ಲಿಂದ ಬಂದು ಮತ್ತೆ ಫ್ರೆಶ್ ಅಪ್ ಆಗಿ ನಾವು ಗೈಸ್, ಅವರು ಪ್ರಮೋದ್ ಅವರ ಫ್ರೆಂಡ್ ಅವರ ತಾಯಿ ತೀರೋಗಿದ್ರು, ಅವ್ರಿಗೇನೋ ಹುಷಾರಿರ್ಲಿಲ್ವಂತೆ. ಸೊ ನೋಡ್ಕೊಂಡು ಬಂದು ಮತ್ತೆ ಫ್ರೆಶ್ ಅಪ್ ಆಗಿ ನಾವು ಮದುವೆಗೆ ಹೋಗೋಕ್ಕೆ ರೆಡಿ ಆಗಿದ್ವಿ. ಆ್ಯಂಡ್ ಹ್ಯಾಂಡ್ ಮೇಡ್ ಬ್ಯಾಂಗಲ್ಸ್ನ ಕಳಿಸ್ಕೊಟ್ಟಿದ್ರು, ಆ್ಯಂಡ್ ಜುಮ್ಕ ಚೋಕರ್ ಎಲ್ಲ ಕಳಿಸಿದ್ರು. ಅದು ಹಾಗೆ ವೀಡಿಯೋ ಮಾಡಿಕೊಂಡು ಇವಾಗೆಲ್ಲ ಜ್ಯುವೆಲ್ಲರಿ ಎಲ್ಲ ಚೇಂಜ್ ಮಾಡಿಕೊಂಡು ಮದುವೆಗೆ ಹೋಗಬೇಕು. ನೋಡೋಣ.
ಲಾಸ್ಟ್ ಮದುವೆ ಅವ್ರ ಮನೇಲಿ ಅದು, ಅಣ್ಣನೇ ಹಿರಿಯ ಮಗ ಅಲ್ವಾ. ಸೊ ನೋಡೋಣ ಹೇಗೆ ಮಾಡಿಸಿರ್ತಾರೆ ಅಂತ. ಪ್ರಮೋದ್ ಇನ್ನೂ ರೆಡಿ ಆಗಿಲ್ಲ ಪಾಪ, ನಂಗೆ ವೀಡಿಯೋ ಮಾಡಿಕೊಡ್ತಾಯಿದ್ರು. ಸೊ ಇವಾಗ ಹೊರಡ್ತೀವಿ ಎಲ್ಲ ಚೇಂಜ್ ಮಾಡಿಕೊಂಡು. ಎಸ್, ನಾನು ಕಂಪ್ಲೀಟಾಗಿ ಇವಾಗ ರೆಡಿ ಆದ. ಬ್ಯಾಂಗಲ್ಸ್ ಯಾಕೋ ಓವರ್ ಅನ್ನಿಸ್ಬಿಡ್ತು, ಹಾಕ್ಕೊಂಡಿದ್ದೆ, ಇರಲಿ ಅಂದರು ಪ್ರಮೋದ್ ಅವರು, ಬಟ್ ನನಗೆ ಯಾಕೋ ಓವರ್ ಅನ್ನಿಸ್ತು, ಅದಕ್ಕೆ ನಾನು ತೆಗೆದಾಕ್ಬಿಟ್ಟೆ. ಸೊ ಅವ್ರ ಫ್ರೆಂಡ್ಸ್ ಎಲ್ಲ ಕಾಲ್ ಮಾಡ್ತಾ ಇದ್ದಾರೆ. ಸೊ ಇವಾಗ ನಾವು ಹೊರಟ್ವಿ. ಸಿಂಪಲ್ ಗೈಸ್, ನನಗೆ ಹೇರ್ ಸ್ಟೈಲೇ ಮಾಡೋಕ್ಕೆ ಬರೋಲ್ಲ, ಅದಕ್ಕೆ ಸುಮ್ಮನೆ ಒಂದು ಕ್ಲಿಪ್ ಹಾಕೊಂಡು ಈ ಥರ ಈ ಥರದೊಂದು ಹಾಕ್ಕೊಂಡಿದ್ದೀನಿ ಅಷ್ಟೇ, ಇನ್ನೇನು ರೆಡಿ ಆಗಲ್ಲ ನಾನು. ಸೊ ಬನ್ನಿ ಗೈಸ್, ನೋಡೋಣ ಮದುವೆ ಯಾವ ರೀತಿ ಆಗುತ್ತೆ ಅಂತ. ಗೈಸ್, ನಾವು ಮದುವೆ ಮನೆಗೆ ಬಂದ್ವಿ. ಆ್ಯಂಡ್ ಇವ್ರ ಫ್ರೆಂಡ್ ಆಲ್ರೆಡಿ ಬಂದು ಒಳಗಡೆ ಕೂತಿದ್ರು. ಆ್ಯಂಡ್ ಇವಾಗ ನಾವು ರಿಸೆಪ್ಷನ್ ಹತ್ರ ಹೋಗೋಣ ಅಂದ್ಬಿಟ್ಟು ಫಸ್ಟು ಹೋದ್ವಿ. ಬಟ್ ಇನ್ನೂ ಹುಡುಗ ಹುಡುಗಿನ ನಿಲ್ಲಿಸೇ ಇರಲಿಲ್ಲ. ಫಸ್ಟು ನಾವೇ ಮುಂದೆ ಹೋಗಿ ನಿಂತ್ಕೊಂಡು ಫೋಟೋ ಎಲ್ಲ ತೆಗೆಸ್ಕೊಂಡು ಊಟ ಮಾಡ್ಕೊಂಡು ಹೊರಟ್ಬಿಡೋಣ ಅಂದ್ಬಿಟ್ಟು ಕೂತಿದ್ವಿ. ತುಂಬ ಲೇಟ್ ಮಾಡಿದ್ರು. ಆ್ಯಕ್ಚುಲಿ ರಿಸೆಪ್ಷನ್ ಅಂದರೆ ಸೆವೆನ್ಗೆ ನಿಲ್ಲಿಸ್ತಾರೆ, ಇಲ್ಲೇನೋ ನೈನ್ ಮೇಲೆ ಆಯಿತು ಗೈಸ್. ಇವರೇ ಲಿಖಿತಣ್ಣ ಅಂದರೆ ಅವರು ಅವರ ಫಿಯಾನ್ಸಿ. ಆ್ಯಂಡ್ ಇವತ್ತು ಮದುವೆ ಆಗಿರೋದಲ್ವ, ಸೊ ಅದಕ್ಕೆ ಸೊ ನಿನ್ನೆ ರಿಸೆಪ್ಷನ್ ಅಲ್ವ, ಅದಕ್ಕೆ ಫಿಯಾನ್ಸಿ ಅಂತ ಹೇಳಿದೆ. ಅಲ್ಲಿಂದ ಊಟಕ್ಕೆ ಬಂದ್ವಿ. ಪಕ್ಕದಲ್ಲಿ ಕೂತಿರೋದೇ ಅವರ ಫ್ರೆಂಡ್ಸು, ಪಕ್ಕದಲ್ಲಿರೋದು ಯೋಮಿ ಅಣ್ಣ, ಆ ಕಡೆ ಇರೋದು ಮನು ಅಣ್ಣ ಅಂತ. ನಾನು ಅವ್ರಿಗೆ ವೀಡಿಯೋ ಮಾಡ್ತಾ ಇರೋದು ಗೊತ್ತಿಲ್ಲ, ಆಮೇಲೆ ನೋಡ್ಬಿಟ್ಟು ಅವ್ರು ಆ ಕಡೆ ತಿರ್ಕೊಬಿಟ್ರು. ನಾಳೆ ವೀಡಿಯೋ ಹಾಕಿದಾಗ ನೀವು ತೋರಿಸಿ ಆಫೀಸಲ್ಲಿ ನೀನು ವೀಡಿಯೋದಲ್ಲಿ ಬಂದಿದ್ಯಾ ಅಂದ್ಕೊಂಡು ಅಂದ್ಕೊಂಡು ಪ್ರಮೋದ್ ಅವ್ರಿಗೆ ಹೇಳ್ತಾ ಇದ್ದೆ. ಆ್ಯಂಡ್ ಊಟ ಎಲ್ಲ ನಾರ್ಮಲಾಗಿ ಮಾಡಿಸಿದ್ರು, ಎಲ್ಲ ಚೆನ್ನಾಗಿತ್ತು ಟೇಸ್ಟಿಯಾಗಿ. ಊಟ ಜಾಸ್ತಿ ತಿನ್ನೋಕ್ಕಾಗಲ್ಲ ಹೊರಗಡೆ ಹೋದರೆ. ಒಂದು ರೊಟ್ಟಿನೇ ತುಂಬೋಯ್ತು ಹೊಟ್ಟೆ ನನಗೆ. ಅದ್ರ ಮೇಲೆ ನಾನು ಒಂದು ಸ್ವಲ್ಪ ಮಶ್ರೂಮ್ ಬಿರಿಯಾನಿ ಹಾಕ್ಸ್ಕೊಂಡೆ, ಮತ್ತು ಒಂದು ಸ್ವಲ್ಪ ರೈಸ್ ಹಾಕ್ಸ್ಕೊಂಡೆ ಅಷ್ಟೇ. ಸೈಡ್ಸ್ ಎಲ್ಲ ನಾನು ಎಲ್ಲೇ ಹೋದರೂ ಅಷ್ಟೇ ಸೈಡ್ಸ್ ಎಲ್ಲ ಪ್ರಮೋದ್ಗೆ ಕೊಡ್ತೀನಿ. ಊಟ ಮಾಡಿಕೊಂಡು ಮನೆಗೆ ಬಂದ್ವಿ ನಾವು. ಎಸ್, ಫೈನಲಿ ಮನೆಗೆ ಬಂದ್ವಿ. ಹತ್ತು ಗಂಟೆಗೆ ಬಂದಿದ್ದೀವಿ ಗೈಸ್. ಪ್ರಮೋದ್ಗೆ ನಾನೇ ಬೇಗ ಹೋಗೋಣ, ವೀಡಿಯೋ ಎಡಿಟ್ ಮಾಡಬೇಕು ಅಂದ್ಬಿಟ್ಟು ಕರ್ಕೊಂಡು ಬಂದುಬಿಟ್ಟೆ. ಇವರೆಲ್ಲ ಆಫೀಸ್ ಅವರೆಲ್ಲ ಬೆಳಗ್ಗೆ ಹೋಗ್ತಾರೆ ಮತ್ತೆ. ಆ್ಯಂಡ್ ಫೈನಲಿ ಅಪ್ಪು ಬರ್ಡೇ ಬಂದೇ ಬಿಡ್ತು ನಾಳೆ, ಮೇ ಥರ್ಡ್ ಅಪ್ಪು ಬರ್ಡೇ. ನಾಲ್ಕು ವರ್ಷ ಹೆಂಗಾಯಿತು ಅಂತಲೇ ಗೊತ್ತಿಲ್ಲ. ಸೊ ಅಷ್ಟು ಬೇಗ ಮುಗ್ದೋಯ್ತಲ್ಲ ನಾಲ್ಕು ವರ್ಷ ಅಪ್ಪುಗೆ ಅಂದರೆ ಅಪ್ಪ ಅನಿಸುತ್ತೆ. ಎಸ್, ಈ ವಿಡಿಯೋನಲ್ಲಿ ಏನು ಮಾಡೋಣ ಅಂದ್ಬಿಟ್ಟು ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಅಪ್ಪು ಬರ್ಡೇ ದಿನ ಪ್ರಮೋದ್ ಅವರು ರಜಾ ಹಾಕ್ತಾ ಇಲ್ಲ, ಮಂಗಳವಾರ ರಜೆ ಹಾಕಿರೋ ಕಾರಣ ಏನು ಮಾಡೋಕ್ಕೆ ಏನು ಮಾಡೋಕ್ಕಾಗಲ್ಲ, ನಾನಾಗೆ ನಾನು ಮಾಡ್ಕೊಂಡಿರೋದು. ಸೊ ಫ್ರೈಡೇ ಅವರು ಆಫೀಸ್ಗೆ ಹೋಗಿ ಮಧ್ಯಾಹ್ನ ಒಂದು ಮೂರು ಗಂಟೆ ಮೇಲೆ ಬರ್ತೀನಿ ಅಂತ ಹೇಳಿದ್ದಾರೆ. ಅಷ್ಟರಲ್ಲಿ ಮನೆಯದು ಅಡುಗೆ ಆಗಿರ್ಬೋದು ಆ್ಯಂಡ್ ಸ್ವಲ್ಪ ಕೆಲಸಗಳೆಲ್ಲ ನಾನೇ ಮುಗಿಸ್ಬೇಕಾಗುತ್ತೆ. ಅಪ್ಪು ಬರ್ಡೇ ದಿನ ನಾನೇ ಎಲ್ಲ ಹ್ಯಾಂಡ್ ಓವರ್ ತೊಗೋಬೇಕಾಗುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ. ಎಸ್, ಈ ವಿಡಿಯೋನಲ್ಲಿ ಏನು ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.
Bye bye.